ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಈ ಪಾಟು, ಮಣ್ಣಿನ ಪಾಟನ್ನು ನಾವು ಹೇಗೆ ತೂತು ಮಾಡೋದು ಅಂದ್ಬಿಟ್ಟು, ನಾವೇನಾದ್ರೂ ಹಾಗೆ ಏನಾದರೂ ಮಳೆ ತೊಗೊಂಡು ಕುಟ್ಟೋದು ಇಲ್ಲ ಡ್ರಿಲ್ಲಿಂಗ್ ಮಿಷಿನಲ್ಲಿ ಏನಾದರೂ ತೂತು ಮಾಡೋಕ್ಕೋದ್ರೆ ಈ ಪಾಟು ಹೊಡೆದೋಗ್ಬಿಡುತ್ತೆ. ಅವಾಗೇನಾಗುತ್ತೆ, ನೀರಲ್ಲಿ ಹೋಮ ಮಾಡ್ದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀರಲ್ಲಿ ಸ್ವಲ್ಪ ಟೈಮ್ ನೆನೆಸ್ಬಿಟ್ಟು ನಾವು ತೂತು ಮಾಡಿದ್ರೆ ನಮ್ಮ ಮಣ್ಣಿನ ಪಾಟು ಎಲ್ಲೂ ಬಿರುಕು ಬೀಳಲ್ಲ. ಹೇಗೆ ಅಂದರೆ ತುಂಬ ಸುಲಭವಾಗಿ ನೋಡಿ, ಸ್ವಲ್ಪ ಒಂದು 10 ನಿಮಿಷ ನಿಮಗೇನಾದರೂ ಹೊಸಬ್ರು ನೀಟಾಗಿ ನಮಗೆ ಗೊತ್ತಾಗಲ್ಲ ಅಂದರೆ 10 ನಿಮಿಷ ಸಾಕು. ಆಗಷ್ಟೇ ಇಟ್ಕೊಂಡಿದ್ದೀನಿ, ಯಾಕಂದರೆ ನಮಗೆ ಅನುಭವ ಆಗಿದೆ ಚೆನ್ನಾಗಿ ಈ ಥರ ತೂತು ಮಾಡೋದು ಹೇಗೆ ಏನು ಅಂದ್ಬಿಟ್ಟು. ಹೋಲ್ ಮಾಡೋದು ತುಂಬಾ ಸುಲಭವಾದ ರೀತಿ ನಿಮಗೆ ತೋರಿಸ್ಬೇಕು. ಈ ರೀತಿ ನಾನು ಒಂದು ಸ್ವಲ್ಪ ಹೊತ್ತು ನೀರನ್ನು ತುಂಬಿಟ್ಕೊಂಡಿದ್ದೀನಿ. ಇದರಲ್ಲೂ ಸುಮ್ಮನೆ ಹೀಗೆ ನೆನೆಸಿದೆ. ಆದರೆ ನೀರಲ್ಲಿ ನೆನೆಸ್ಬಿಟ್ರೆ ಅಂತೂ ನಮ್ಮ ಈ ಮಣ್ಣಿನ ಪಾಟನ್ನು ತುಂಬ ಈಸಿಯಾಗಿ ನಾವು ತೂತನ್ನು ಮಾಡಬಹುದು. ಹಾಗಾಗಿ ನಾನು ನಿಮಗೆ ತಿಳಿಸೋಣ ಅಂದ್ಬಿಟ್ಟು ನೋಡಿ ಈ ಥರ ನೀರಿಟ್ಕೊಂಡಿದ್ದೀನಿ. ಹೀಗೆ ನಿಧಾನವಾಗಿ, ಇದು ತುಂಬ ದಪ್ಪ ತಳ ಇತ್ತು, ಎಷ್ಟು ಟೈಮ್ ತಗೊಳುತ್ತೆ ಅಂದರೆ ನಿಧಾನವಾಗಿ ನಾವು ತಿರುಗಿಸಿ ತಿರುಗಿಸಿ ಈ ಕಡೆ ಆ ಕಡೆ ಜೋರಾಗಿ ನಾವು ಹಮಕ್ಬಾರ್ದು ನೋಡಿ. ಹಾಗಾಗಿ ತಿರುಗಿಸಿ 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 ನಿಧಾನವಾಗಿ ನಾವು ಹೋಲನ್ನು ಮಾಡಿಕೊಂಡ್ರೆ ನಮ್ಮ ಮಣ್ಣಿನ ಪಾಟು ಎಲ್ಲೂ ಬಿರುಕು ಬೀಳಲ್ಲ, ಹೊಡೆದೋಗಲ್ಲ, ನಮಗೆ ಕೈಗೆ ಸಿಕ್ಕೇ ಸಿಗುತ್ತೆ ನೀಟಾಗಿ ತೂತು ಮಾಡಿದ್ರೆ. ಇಲ್ಲ ಅಂದರೆ ಹೊಡೆದೋಗ್ಬಿಡುತ್ತೆ. ನೋಡಿ, ನಾ ಈ ಥರ ನೆನೆಸ್ಬಿಟ್ಟು ಮಣ್ಣಿನ ಪಾಟನ್ನು ತೂತು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಯಾವ್ದಾನ ಈ ರೀತಿ ಅಯ್ಯೋ ಪಾಟು ಮಣ್ಣಿನ ಪಾಟನ್ನು ತೂತು ಮಾಡೋದು ಕಷ್ಟ ಆಗುತ್ತೆ, ಹೊಡೆದೋಗುತ್ತೆ ಅನ್ನೋದೇನಾದರೂ ನಿಮ್ಗೆ ಅನಿಸಿದ್ದಲ್ಲಿ ಈ ರೀತಿ 5-10 ನಿಮಿಷ ನೆನೆಸ್ಬಿಟ್ಟು ನೀವು ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಹೋಲಾಗಿದೆ. ಆ ರೀತಿ ಹೋಲ್ ಮಾಡಿಕೊಂಡ್ರೆ ನಿಮ್ಮ ಪಾಟು ನಿಮಗೆ ಉಳಿಯುತ್ತೆ. ಈ ಟಿಪ್ಸು ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಮನೇಲಿ, ಸಾಕಷ್ಟು ಮನೇಲಿ ಈಗ ನನಗೆ ಹೇಗಿದೆಯೋ ಈ ಥರ ತುಂಬ ನಾನು ಮಡಕೆ ಇದೆಯಲ್ಲ ಅದರಲ್ಲೆಲ್ಲನೂ ಹಾಕಿದ್ದೀನಿ. ಎಲ್ಲ ಈ ರೀತಿಯೇ ತೂತು ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನಿಮ್ಮ ಮನೆಯಲ್ಲೂ ಸಾಕಷ್ಟು ಇದ್ದೇ ಇರುತ್ತೆ. ಈ ಉಪಯೋಗ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಉಪಯೋಗ ಬಂದಿದೆ ನಿಮಗೆ ಅನ್ನೋದಾದರೆ ನನಗೊಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ನನಗೂ ಖುಷಿಯಾಗುತ್ತೆ. ಈ ಟಿಪ್ಸ್ನ ನೀವು ಫಾಲೋ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ಹೇಗನ್ಸುತ್ತೆ ನೋಡಿ. ಇದನ್ನೆಲ್ಲ ಇನ್ನೂ ಒಂದು ಸ್ವಲ್ಪ ಹೋಲ್ ದೊಡ್ಡದು ಹಾಕಬೇಕು ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ನಿಧಾನವಾಗಿ ತಿರುಗಿಸಿ ತಿರುಗಿಸಿ ಸ್ವಲ್ಪ ದೊಡ್ಡ ಹೋಲು ಮಾಡಬಹುದು. ನಾನು ಸ್ವಲ್ಪ ದೊಡ್ಡ ಹೋಲಾಗಲಿ ಅಂದ್ಬಿಟ್ಟು ತೂತಾಗಿದ್ರೂ ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಮಣ್ಣನ್ನು ತೆಗಿತಾ ಇದ್ದೀನಿ. ನೀಟಾಗಿ ನೋಡಿರಿ ಎಷ್ಟು ನೀಟಾಗಿ ಬಂದಿದೆ. ನಮ್ಮ ಪಾಟಲ್ಲಿ ನೀರು ನಿಲ್ಲಲ್ಲ, ನೀಟಾಗಿ ನೀರು ಹೋಗೋ ಹಾಗೆ ಹೋಲ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಸೈಡಲ್ಲೆಲ್ಲ ನೀಟಾಗಿ ಎಷ್ಟು ಚೆನ್ನಾಗಿ, ಎಲ್ಲಾದರೂ ಬಿರುಕು ಬಿಟ್ಟಿದೆಯಾ? ಖಂಡಿತ ಬಿಡಲ್ಲ. ಸ್ವಲ್ಪ ನೀರಲ್ಲಿ ನೆನೆಸಲೇಬೇಕು. ನಾವು ಇವಾಗ ಗಿಡ ಹಾಕಿದ್ರೆ ಆರಾಮಾಗಿ ಡ್ರೈನೇಜಲ್ಲಿ ನೀರು ನೀಟಾಗಿ ಹೋಗುತ್ತೆ. ಆವಾಗ ನಮ್ಮ ಪಾಟಲ್ಲಿ ನೀರು ನಿಲ್ಲಲ್ಲ. ಈ ಟಿಪ್ಸು ನಿಮಗೆ ಉಪಯೋಗಕ್ಕೆ ಬಂತಾ? ಖಂಡಿತವಾಗೂ ತಿಳಿಸಿ. ಇದು ನಮ್ಮ ಸ್ನೇಹಿತರ ಮನೆಯಲ್ಲಿ ನಾನು ನಮ್ಮ ಮನೆಯವ್ರ ಊಟಕ್ಕೆ ಹೋಗಿದ್ವಿ. ಅವರು ಪಾಟ್ ಬಿರಿಯಾನಿ ಅಂತ ಮಾಡಿಸಿದ್ರು. ಅಯ್ಯೋ ನಿಮ್ಮ ಮಗೋರು ಬಂದಿಲ್ಲ, ಇನ್ನು ಹೋಗಿ ಏನು ಮಾಡ್ತೀರಾ, ಒಂದು ಪಾಟ್ ಬಿರಿಯಾನಿ ಸ್ವಲ್ಪ ಊಟ ತೊಗೊಂಡೋಗಿ ಅಂದರು. ನಾವು ಹಾಗೂ ಬೇಡ ಅಂದ್ವಿ. ಇಲ್ಲ ಇಲ್ಲ ತೊಗೊಂಡೋಗಿ ತೊಗೊಂಡೋಗಿ ಅಂತ ಕೊಟ್ಟರು. ನಾನು ಮನೆಗೆ ತಂದಮೇಲೆ ಅಯ್ಯೋ ಎಷ್ಟು ಚೆನ್ನಾಗಿದೆ, ಬಿಸಾಕಕ್ಕೆ ಮನಸ್ಸೇ ಬರಲಿಲ್ಲ, ಹಾಗೆ ಇಟ್ಟಿದ್ದೆ. ಇವಾಗ ನಾನು ಅದನ್ನು ಹೋಲ್ ಮಾಡಿ ಏನಾದರೂ ಗಿಡ ಹಾಕ್ಕೊಳ್ತೀನಿ ಸ್ನೇಹಿತರೆ. ಈ ಥರ ನಾನು ಮಾಡ್ಕೊಂಡಿದ್ದೀನಿ, ನನಗೆ ಖುಷಿ ಅನಿಸಿದೆ, ನಿಮಗೂ ಖುಷಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೀಗೆ ಸಿಗ್ತಾ ಇರೋಣ. ನನಗೆ ಗೊತ್ತಿರೋ ಮಾಹಿತಿ ತಿಳಿಸ್ತೀನಿ. ಹೋಗಿ ಬರಲಾ? ನಮಸ್ಕಾರ.